ಚಾರ್ವಿ, ನಾವು ಇದುವರೆಗೂ ತಲಕಟ್ಟು, ಇಳೆ, ಗುಡ್ಸು, ಗುಡ್ಸಿನ ದೀರ್ಘ, ಕೊಂಬು, ಕೊಂಬಿಳೆ, ಒಟ್ಟರು ಸುಳೆ ಇಷ್ಟು ಸ್ವರಚಿಹ್ನೆಗಳನ್ನು ವ್ಯಂಜನಗಳಿಗೆ ಹಾಕೋದು ಕಲ್ತ್ಕೊಂಡು, ಇವತ್ತು ಏತ್ವ ಸ್ವರಚಿಹ್ನೆಯನ್ನು ವ್ಯಂಜನಾಕ್ಷರಗಳಿಗೆ ಹಾಕೋದನ್ನು ಕಲಿಯೋಣ.
ಹ್ಞೂ. ಹ್ಞೂ.
ಈಗ ನಾನು ಇಲ್ಲಿ ಕಪ್ಪು ಹಲಗೆ ಮೇಲೆ ಎರಡು ಪದ ಬರೆದಿದ್ದೀನಿ. ಒಂದು ನೆರೆ, ಇನ್ನೊಂದು ಬೆಲೆ. ಅವುಗಳಲ್ಲಿರ್ತಕ್ಕಂಥ ಅಕ್ಷರಗಳಿಗೆ ಏತ್ವದ ಸ್ವರಚಿಹ್ನೆಗಳನ್ನು ಹಾಕಿ ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ. ನೀನು ಅವುಗಳನ್ನು ಒಂದೊಂದಾಗಿ ಬಿಡಿಸಿ ಹೇಳಪ್ಪ.
ಕಕ್ಕಿಳ ಕ ಗಕ ಮುಗ್ಗು ನವರ್ತುಣಿ ತ ಕಾಗುಣಿತ ಎ ಏತ್ವ ನಕೆತ್ವನೆ ರಕೆತ್ವರೆ ನೆರೆ. ನ ಪ್ಲಸ್ ಏತ್ವ ಈಕ್ವಲ್ಸ್ ನಕೆತ್ವನೆ. ರ ಪ್ಲಸ್ ಏತ್ವ ಈಕ್ವಲ್ಸ್ ರಕೆತ್ವರೆ ಬಕೆತ್ವ ಬೆ ರಕೆತ್ವಲೆ ಬೆಲೆ. ಬ ಪ್ಲಸ್ ಏತ್ವ ಈಕ್ವಲ್ಸ್ ಬಕೆತ್ವ ಬೆ. ಲ ಪ್ಲಸ್ ಏತ್ವ ಈಕ್ವಲ್ಸ್ ರಕೆತ್ವಲೆ. ಕೆ ಎಂ ಚಕ್ರಜ ಹೊಸ ಕತ್ರವಿ ಕ ಕೆ ಎಂ ಚಾರ್ವಿಕ್.
ಸೂಪರ್ ಸೂಪರ್ ಮರಿ, ಭಾಳ ಚೆನ್ನಾಗಿ ಉಚ್ಚಾರಣೆ ಮಾಡಿ ಹೇಳ್ತೀಯ. ಆ ಚಿಹ್ನೆಗಳನ್ನು ಭಾಳ ನಿಖರವಾಗಿ ತಿಳ್ಕೊಂಬಿಟ್ಟಿದೀಯ. ಅದರಿಂದ ನೀನು ಸರಳವಾಗಿ ಹೇಳ್ತಾ ಇದ್ದೀಯ. ಇದು ನಿನ್ನ ಜಾಣತನ. ಈಗ ನಿನಗೆ ನಾನು ತ್ರಿಬಲ್ thanks ಕೊಡ್ತಾಯಿದ್ದೀನಿ.
Thanks thanks thanks.
Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣ ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.